ಅಶೋಕ್ ಚಲವಾದಿ ತಮ್ಮ ಮಕ್ಕಳ ಹುಟ್ಟಹಬ್ಬದ ಪ್ರಯುಕ್ತ ಈ ವರ್ಷ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ರಿಜಿಸ್ಟರ್ ಮಾಡಿದ್ದು ಅದರ ಪ್ರಾರಂಭೋತ್ಸವ ಮತ್ತು ಗೌರವ ಸತ್ಕಾರ ಸಮಾರಂಭಗಳನ್ನು ಏರ್ಪಡಿಸಿದ್ದು ಅತ್ಯಂತ ಸಂತಸದಾಯಕ ಸಂದರ್ಭ ಈ ಸಂದರ್ಭದಲ್ಲಿ ಹದಿನಾಲ್ಕು ಆರು ಇಪ್ಪತ್ನಾಲ್ಕು ಶುಕ್ರವಾರ ಸಮಯ ಸಾಯಂಕಾಲ ಐದು ಗಂಟೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಕಂಟಿ ಸರ್ಕಲ್ ಇಳುಕಲಲ್ಲಿ ಇದರ ಪ್ರಾರಂಭೋತ್ಸವವನ್ನು ನಡೆಸಲಾಗಿದ್ದು ಇಲ್ಲೇ ಬಾಬಾ ಸಾಹೇಬರು ಹೇಳ್ತಾರೆ ನಾವು ಸಮಾಜದಿಂದ ಏನು ಪಡ್ಕೊಂಡೀವೋ ತಿರುಗಿ ನಾವು ಸಮಾಜಕ್ಕೆ ಏನು ಕೊಟ್ಟೀವಿ ಅಂತಕ್ಕಂಥದ್ದನ್ನು ನಾವು ನೆನಪಿಸ್ಕೊಳ್ಬೇಕು ಅಂತಕ್ಕಂಥ ಆಶಯದೊಂದಿಗೆ ಇವತ್ತು ಅಶೋಕ್ ಚವಾರಿ ದಂಪತಿಗಳು ತಮ್ಮ ಮಕ್ಕಳ ಒಂದು ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಈ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿ ಸಮಾಜದಲ್ಲಿ ಹಿಂದುಳಿದಿರತಕ್ಕಂಥ ಮಕ್ಕಳಿಗೆ ಶಿಕ್ಷಣ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸೌಲಭ್ಯವನ್ನು ಒದಗಿಸುವ ಕುರಿತು ಈ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿದ್ದಾರೆ ಅದರ ಪ್ರಯುಕ್ತ ಇದು ಬಹಳ ಕೆಲಸ ಇದರಿಂದ ನಾವು ಸಮಾಜಕ್ಕೆ ಮರಳಿ ನಮ್ಮ ಸೇವೆಯನ್ನು ಒದಗಿಸಬೇಕು ಅಂತಕ್ಕಂಥ ಆಲೋಚನೆ ಇಟ್ಟುಕೊಂಡು ಅತ್ಯಂತ ಸಂತೋಷದಾಯಕ ಈ ಸಂದರ್ಭದಲ್ಲಿ ಅವರನ್ನು ನಾನು ಅಭಿನಂದಿಸ್ಕೆ ಇಷ್ಟಪಡ್ತೇನೆ ವೈಯಕ್ತಿಕವಾಗಿ ಹಾಗೂ ಹೊಸದಾಗಿ ಪ್ರಾರಂಭಿಸತಕ್ಕಂಥ ದೀಪೋ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ಈ ಸಂಸ್ಥೆ ವತಿಯಿಂದ ಕೂಡ ನಾನು ತಮ್ಮೆಲ್ಲರನ್ನೂ ಆರ್ಥಿಕವಾಗಿ ಸ್ವಾಗತಗೊಳಿಸಿದ್ದೇನೆ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ಈ ತಾನೇ ಸಂಸ್ಥೆಯ ರೂಪರೇಷೆ ಬಗ್ಗೆ ಸಂಸ್ಥೆಯ ಉದ್ದೇಶದ ಬಗ್ಗೆ ಸಂಕ್ಷಿಪ್ತವಾಗಿ ಮಾತನಾಡಿದಂತಹ ಸಹೋದರ ಶ್ರೀಮಂತ ಮಾಧವ ಈ ಸಂಸ್ಥೆಯ ಈಗಾಗಲೇ ಸಹೋದರ ಶ್ರೀಮಂತ ಕಂಬಾಯಿ ಸರ್ ಹೇಳಿದಂಗ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೇ ಬ್ಯಾಕ್ ಟು ಸೊಸೈಟಿ ಸಮಾಜಕ್ಕೆ ನಾವು ಏನಾದರೂ ಒಂದು ಇವತ್ತು ಮಹದಾಶಿ ನಮ್ಮ ಸಹೋದರ ಸವಿತಾ ಅಶೋಕ್ ಚವಾದಿ ಅವರ ಕರ್ಮ ಪತ್ನಿಯವರ ಅತ್ಯಂತ ಶ್ರೀಪತಿ ಸವಿತಾ ಅಶೋಕ್ ಚವ್ವಾದಿಯವರು ಮತ್ತು ಅವರ ಮಿತ್ರರು ಹೂಡ್ಕೊಂಡವರು ಇಂತಹ ಒಂದು ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದೆ ಆ ಶಿಕ್ಷಣ ಸಂಸ್ಥೆ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೋಂದಣಿಯಾಯಿತು ಏನು ಈ ಸಂದರ್ಭದಲ್ಲಿ ನನಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ಸಂದೇಶ ಕೊಟ್ಟರು ಅದು ನೆನಪಾಗ್ತದೆ ಜುಲೈ ಹದಿನೆಂಟು ಮತ್ತು ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಾಗಪೂರ್ನಲ್ಲಿ ಆಲ್ ಇಂಡಿಯಾ ಶೆಡ್ಯೂಲ್ಡ್ ಕಾಸ್ಟ್ ಫೆಡರೇಷನ್ ಅಂತ ಒಂದು ಸಂಸ್ಥೆಯವರು ಸಾವಿರದ ಒಂಬೈನೂರ ನಲವತ್ತೆರಡು ಜುಲೈ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಆಲ್ ಇಂಡಿಯಾ ಶೆಡ್ಯೂಲ್ ಕಾಸ್ಟ್ ಫೆಡರೇಷನ್ ಅಂತಕ್ಕಂಥ ಸಂಸ್ಥೆಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸನ್ಮಾನ ಮಾಡ್ತಾರೆ ಅದ್ಧೂರಿಯಾಗಿ ಸನ್ಮಾನ ಮಾಡ್ತಾರೆ ಆ ಸಂದರ್ಭದಲ್ಲಿ ಮದ್ರಾಸ್ ಪ್ರಾಂತ್ಯದಿಂದ ಪಂಜಾಬ್ ಪ್ರಾಂತ್ಯದಿಂದ ಇತರೆ ಎಲ್ಲ ಪ್ರಾಂತಗಳಿಂದ ಈ ಶೋಷಿತ ಸಮುದಾಯದ ಕಾರ್ಯಕರ್ತರು ಮುಖಂಡರುಗಳು ಮಹಾನ್ ವ್ಯಕ್ತಿಗಳು ಪಾಲ್ಗೊಂಡಿರ್ತಾರೆ ಅಂತಹ ಸಂದರ್ಭದಲ್ಲಿ ಆ ಒಂದು ಸಮಾವೇಶದ ಉದ್ದೇಶಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ ನೀವು ಶೋಷಿತರು ಸುಶಿಕ್ತ ಶಿಕ್ಷಿತರಾಗಿ ಸುಶಿಶ್ ಸುಶಿತ್ ಶಿಕ್ಷಿತರಾಗಿ ಶಿಕ್ಷಿತರಾಗಿ ಯು ಬಿಕಮ್ ಎಜುಕೇಟೆಡ್ ಫಸ್ಟ್ ಯು ಬಿಕಮ್ ಎಜುಕೇಟೆಡ್ ಶಿಕ್ಷಿತರಾಗಿ ಸಮಾಜವನ್ನು ಶಿಕ್ಷಿತರನ್ನಾಗಿ ಮಾಡಿ ಮತ್ತು ಹೋರಾಟ ಮಾಡಿ ಹೋರಾಟ ಮಾಡಿ ಮತ್ತು ಸಂಘಟಿತರಾಗಿ ಈ ಮೂರು ಸದಾಕಾಲ ಇವತ್ತು ಸಮಾಜದಲ್ಲಿ ನಿರಂತರವಾಗಿ ನಮಗೊಂದು